ನಮಸ್ಕಾರ ಸ್ನೇಹಿತರೆ. ವೇಮನ ಪದ್ಯ ಒಂದು ಬಹಳ ನೆನಪಾಗ್ತಾ ಇತ್ತು, ತುಂಬ ಚೆನ್ನಾಗಿದೆ. ಏನಪ್ಪ ಅಂತಂದ್ರೆ, ಅಲ್ಪಡೆಪುಡು ಬಲ್ಕು ಆಡಂಬರಂಗಾನು, ಸಜ್ಜನುಂಡು ಬಲ್ಕು ಚಲ್ಲಗಾನು, ಕಂಚು ಮ್ರೋಗುನట్లు ಕನకంಬು ಮ್ರೋಗುನ, ವಿಶ್ವದಾಭಿರಾಮ ವಿನುರವೇಮ. ಎಷ್ಟು ಚೆನ್ನಾಗಿದೆ ನೋಡಿ. ಏನಂತಂದ್ರೆ ಅಲ್ಪಡೆಪುಡು ಬಲ್ಕು ಆಡಂಬರಂಗಾನು. ನಾವು ತುಂಬ ಜನ ನೋಡ್ತಾ ಇರ್ತೀವಲ್ಲ, ಅವ್ರ ಬಗ್ಗೆ ಬಹಳ ಕೊಚ್ಕೋತಾ ಇರ್ತಾರೆ ಅವರು. ನಾನು ಅದು ಮಾಡಿದೆ, ಇದು ಮಾಡಿದೆ, ನಾನು ಅಷ್ಟು ದೊಡ್ಡವನು, ಇಷ್ಟು ದೊಡ್ಡವನು, ಅದು ಸಾಧನೆ ಮಾಡಿದ್ದೀನಿ, ಇದು ಸಾಧನೆ ಮಾಡಿದ್ದೀನಿ. ಅವ್ರ ಬಗ್ಗೆ ಅವ್ರು ಮಾತಾಡ್ಕೋತಲೇ ಇರ್ತಾರೆ ಅಲ್ವಾ? ಸ್ವಪ್ರಶಂಸೆ ಅಂತೀವಲ್ಲ, ಮಾಡ್ಕೋತಲೇ ಇರ್ತಾರೆ. ಅವರು ಅದು ಮಾಡ್ಕೊಳ್ಳೇಬೇಕು. ಯಾಕೆಂದ್ರೆ ಇವ್ರು ಹೇಳೋದು ಅಲ್ಪಡೆಪುಡು ಬಲ್ಕು ಆಡಂಬರಂಗಾನು, ಯಾರಲ್ಲಿ ಪೊಟೆನ್ಷಿಯಲ್ ಇರೋದಿಲ್ವೋ ಅವ್ರು ಅವರವರೇ ಮಾತಾಡ್ಕೊಂಡು ಅವ್ರ ಬಗ್ಗೆ ಅವ್ರು ಕೊಚ್ಕೋತಲೇ ಇರಬೇಕು ಅಲ್ವಾ? ಆದರೆ ಸಜ್ಜನುಂಡು ಬಲ್ಕು ಸಲ್ಲಗಾನು, ನಿಜವಾಗ್ಲೂ ಪೊಟೆನ್ಷಿಯಲ್ ಇರೋರು, ನಿಜವಾಗ್ಲೂ ಶಕ್ತಿ ಇರೋರು, ನಿಜವಾಗ್ಲೂ ಸಾಧನೆ ಮಾಡಿರೋರು ಬಹಳ ಕಡಿಮೆ ಮಾತಾಡ್ತಾರೆ. ಸ್ನೇಹಿತರೆ, ಇದು ಬಹಳ ಸುಲಭ. ಹೆಂಗೆ ಅಂತಂದ್ರೆ, ಈ ಮರುಭೂಮಿನಲ್ಲಿ ಒಂದು ಸಣ್ಣ ಮರಳಿನ ದಿಬ್ಬ, ಅದ್ರ ಬಗ್ಗೆ ಅದು ಹೇಳ್ಕೋಬೇಕು ಎಷ್ಟು ದೊಡ್ಡದಾಗಿದ್ದೀನಿ ನಾನು ಅಂತ. ಹಿಮಾಲಯ ಪರ್ವತ ಏನು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಲ್ಲ, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕೆ ವೇಮನರು ಬಹಳ ಒಳ್ಳೆ ಉದಾಹರಣೆ ಕೊಡ್ತಾರೆ. ಏನಂತಂದ್ರೆ, ಕಂಚು ಮ್ರೋಗುನಟ್ಲು ಕನಕಂಬು ಮ್ರೋಗುನ. ಈ ಕಂಚಿಂದಿರುತ್ತಲ್ಲ, ಆ ಕಂಚಿನ ಗಂಟೆ ಇರ್ಬೋದು, ಪಾತ್ರೆ ಇರ್ಬೋದು, ಅದು ಒಂದು ಕಾಯಿನ್ ಹಾಕ್ಬಿಟ್ರೆ ಗಣ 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 ಶಬ್ದ ಮಾಡ್ತಾ ಇರುತ್ತೆ ಅಲ್ವಾ ಕಂಚು. ಕಂಚು ಮ್ರೋಗಿನಟ್ಲು ಕನಕಂಬು ಮ್ರೋಗುನ, ಕನಕ ಅಂದ್ರೆ ಬಂಗಾರ, ಆ ಥರ ಶಬ್ದ ಮಾಡೋ ಅವಶ್ಯಕತೆ ಇಲ್ಲ ಅಲ್ವಾ? ಶಬ್ದ ಮಾಡೋ ಅವಶ್ಯಕತೆನೂ ಇಲ್ಲ, ಶಬ್ದ ಮಾಡೋದೂ ಇಲ್ಲ ಅಂತ. ಯಾಕೆಂದ್ರೆ ಕಂಚಿಗಿರುವ ಬೆಲೆ ಕಂಚಿಗಿದೆ, ಬಂಗಾರಕ್ಕಿರುವ ಬೆಲೆ ಬಂಗಾರಕ್ಕೆ ಇದೆ. ಎಷ್ಟು ಚೆನ್ನಾಗಿದೆಯಲ್ಲ, ವಿಶ್ವದಾಭಿರಾಮ ವಿನರವೇಮ ಅಂತ. ಅಂದ್ರೆ ನಮ್ಮ ಎದುರುಗಡೆ ಯಾರಾದರೂ ಬಹಳ ಅವ್ರ ಬಗ್ಗೆ ಕೊಚ್ಕೊಳ್ತಾ ಇದ್ರೆ ನಾವು ತುಂಬಾ ಸೀರಿಯಸ್ ಆಗಿ ತಗೊಳ್ಳೋದು ಬೇಡ, ತುಂಬಾ ಬೇಜಾರು ಮಾಡ್ಕೊಳ್ಳೋದು ಬೇಡ. ನಮ್ಮಲ್ಲಿರುವ ಶಕ್ತಿ ನಮಗೆ ಗೊತ್ತಿರುತ್ತೆ, ಅದು ಪ್ರಪಂಚಕ್ಕೂ ಗೊತ್ತಾಗುತ್ತೆ. ನಾವು ಮಾತಾಡ್ಲಿ ಮಾತಾಡದೇ ಇರಲಿ, ನಮ್ಮ ಶಕ್ತಿ ಅಂತೂ ಗೊತ್ತಾಗುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.